Good evening friends, ನಾನು ಈಗ ಇಂಗ್ಲೀಷ್ ವರ್ಡ್ಸು ಮತ್ತು ಅವುಗಳ ಅರ್ಥ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಅವುಗಳನ್ನೇ ಇಂಗ್ಲೀಷಲ್ಲಿ ವೊಕ್ಯಾಬ್ಯುಲರಿ ಅನ್ಬೇಕಾಗುತ್ತೆ. ವೊಕ್ಯಾಬ್ಯುಲರಿಯ ಮೊದಲನೇ ವರ್ಡು 367 ಇದೆ, ಅದು base, BASE base ಅಂದರೆ ಸ್ಥಳ. ನಂತರ 3671 branch, BRANCH branch ಅಂದರೆ ಶಾಖೆ ಅಥವಾ ಟೊಂಗೆ ಅಂತಾಗುತ್ತೆ. ಆಮೇಲೆ 3672 breeze, BREEZE breeze ಅನ್ನಬೇಕು. ಬ್ರೀಜ್ ಅಂದರೆ ಗಾಳಿ ಅಂತಾಗುತ್ತೆ. BREEZE breeze ಅಂದರೆ ಗಾಳಿ. 3673 wind, WIND wind ಅಂದರೆ ಗಾಳಿ. ನಂತರ 3674 bright, BRIGHT bright ಅಂದರೆ ಹೊಳೆಯುವ ಅಥವಾ ಪ್ರಕಾಶಮಾನವಾದ ಅಂತಾಗುತ್ತೆ. ಬ್ರೈಟ್ ಅಂದರೆ ಕನ್ನಡದಲ್ಲಿ ಅರ್ಥ ಹೊಳೆಯುವ ಅಥವಾ ಪ್ರಕಾಶಮಾನವಾದ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.